ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 12-11-2024ಕ್ಕೆ KEAದವರು ಪರೀಕ್ಷಾ ವೇಳಾಪಟ್ಟಿಗಳನ್ನು ಪ್ರಕಟಣೆ ಮಾಡಿದ್ದಾರೆ. KSET ಪರೀಕ್ಷಾ ದಿನಾಂಕ ಮೋಸ್ಟ್ಲಿ ನಾವು ಮುಂದೆ ಹೋಗುತ್ತೆ ಅಂತ ಹೇಳಿದ್ದೆ ನಾನು ಹಿಂದಿನ ವಿಡಿಯೋದಲ್ಲಿ. ಪ್ರೆಸೆಂಟ್ಲಿ ಅದು 12ನೇ 20ನೇ 24-11-2024 ಭಾನುವಾರನೇ 10ರಿಂದ 1 ಗಂಟೆವರೆಗೆ ನಡೀತೆ. ಹೀಗಾಗಿ ಪೇಪರ್ 1, ಪೇಪರ್ 2 ನಡೀತಾ ಇದೆ. ಈಗ ಯಾರೆಲ್ಲ KSET ಅಭ್ಯರ್ಥಿಗಳಿದ್ದರೆ ಅದೇ ದಿನ ಪರೀಕ್ಷೆ ಇರ್ತದೆ, ಅದೇ ದಿನ ಪರೀಕ್ಷೆ ಹೋಗ್ಕೊಂಡು ಬನ್ನಿ. ಮತ್ತು ಇನ್ನೊಂದು ಏನು ಅಂತಂದರೆ, ಅದೇ ದಿನ ಸಹಾಯಕ ಪ್ರಾಧ್ಯಾಪಕರ ಒಂದು ರಾಯಚೂರು ವಿವಿಯ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಯೂ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಸಹಾಯಕ ಪ್ರಾಧ್ಯಾಪಕರ ಮತ್ತು KSET ಪರೀಕ್ಷೆಯಲ್ಲಿ ಬದಲಾವಣೆ ಆಗ್ಬೋದಾಗಿತ್ತು, ಆಗಬಹುದು, ಆಗಬೇಕು ಅಂತ ಹೇಳುತ್ತೆ. ಯಾಕಂದರೆ ಇಲ್ಲಿ ಬರೀ PhD ಮಾಡಿದಂಥ ಅಭ್ಯರ್ಥಿಗಳೇ ಪರೀಕ್ಷೆಯನ್ನು ಬರೀತಾರೆ. ಹೀಗಾಗಿ ಅವರಿಗೆ KSET ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಅದರ ಪ್ರಕಾರ ಪೇಪರಲ್ಲಿ ಭಾಳಷ್ಟು ಆರ್ಟಿಕಲ್ ಸಹಿತ ಬಂದಿತ್ತು. ಬಟ್ ಇದು ಇಲ್ಲಿ ಪೇಪರಲ್ಲಿ ಸಹಿತ KSET Raichur ವಿಶ್ವವಿದ್ಯಾಲಯ ಮತ್ತು UPSC ಪರೀಕ್ಷೆಯೂ ಇದೆ ಅಂತ ಕೊಟ್ಟಿದ್ದಾರೆ. ಅಂದರೆ IAS ಪರೀಕ್ಷೆ, ಮೇನ್ಸ್ ಪರೀಕ್ಷೆ ಇದೆ ಅಂತ. ಹೀಗಾಗಿ ಬದಲಾವಣೆ ಮಾಡಿ ಅಂತ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅವರು ಬದಲಾವಣೆ ಮಾಡ್ತಿದ್ದಂಗಿಲ್ಲ, ಯಾಕಂದರೆ ಈಗ ಬಿಟ್ಟು ಬಿಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ KSET exam attend ಅರ್ಜಿ ಹಾಕಿದವರು ಇದ್ದೀರಲ್ಲ, ನೀವು ಇದೇ ಡೇಟನ್ನು ಫಿಕ್ಸ್ ಮಾಡಿಕೊಂಡು ಓದಿ. ಇನ್ನೂ ಒಂದು 10 ದಿನ ಏನಿದೆ, ಹೀಗಾಗಿ ಯಾರೂ ಡೇಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವರು ಎಕ್ಸಾಮನ್ನು ಮುಂದೆ ಹಾಕಿದರೂ ಸಹಿತ KSETನ್ನು ಅದೇ ದಿನ ನಡೆಸಿ ಈ ಪೇಪರನ್ನು ಮುಂದೆ ಹಾಕ್ಬೋದು. ಯಾಕಂದರೆ ರಾಯಚೂರು ವಿವಿಯ ಏನೇ ಇದು ನೇಮಕಾತಿದೆ, ಈ ಒಂದು ಡೇಟನ್ನು ಮುಂದೆ ಹಾಕುವಂತ ಹಾಕಿದರೆ ಈ ಡೇಟನ್ನು ಮುಂದೆ ಹಾಕ್ತಾರೆ, KSETನ್ನು ಮುಂದೆ ಹಾಕೋದಿಲ್ಲ ಅಂತ ಅನಿಸುತ್ತೆ. ಹೀಗಾಗಿ ಇದೇ ಡೇಟು ಫೈನಲ್ ಡೇಟ್ ಆಗಿದೆ. Okay, thank you.